First ನಾವೇನು ಮಾಡಬೇಕು, ಇಂಗ್ಲೀಷಿಗೂ ಕನ್ನಡಕ್ಕೂ ಇರುವ ವ್ಯತ್ಯಾಸ ಅದನ್ನು ಬಹಳ ಸ್ಪಷ್ಟವಾಗಿ ತಿಳ್ಕೋಬೇಕು. ಇಂಗ್ಲೀಷಿಗೆ ಮತ್ತು ಕನ್ನಡಕ್ಕಿರೋ ವ್ಯತ್ಯಾಸ. ಓಕೆ, ಈಗ ನೋಡಿ ಇಲ್ಲಿ ಇದು ಒಂದು ಟು ಬಿ ವರ್ಬ್ ಕಾಂಜುಗೇಷನ್ ಅಂತ. ಟು ಬಿ ವರ್ಬ್ ಕಾಂಜುಗೇಷನ್ ಅಂದರೆ ಕನ್ನಡದಲ್ಲಿ ಸಿಂಪಲ್ ಆಗಿ ಕನ್ನಡದಲ್ಲಿ ಇರೋದನ್ನೇ ಇಂಗ್ಲೀಷಲ್ಲಿ ನಾನು ಹೇಳ್ತೀನಿ. ನಾನು ಒಬ್ಬ ಟೀಚರ್ ಇದ್ದೀನಿ, ನಾನೊಬ್ಬ teacher, I am a teacher. ನಾನು ಪಾಠ ಮಾಡ್ತಾ ಇದ್ದೀನಿ, I am teaching. ನಾನು ಸಂತೋಷವಾಗಿ ಇದ್ದೀನಿ, I am happy. ನೀನು, ಈಗ ನೀನು ಅಂತ ಹೇಳೋದಾದರೆ ನೀನು ಒಬ್ಬ ವಿದ್ಯಾರ್ಥಿ ಇದೀಯಾ, you are a student. Okay, ಹಾಗೆ ಇಲ್ಲಿ ಕನ್ನಡಕ್ಕೂ ಇಂಗ್ಲೀಷ್ಗಿರೋ ವ್ಯತ್ಯಾಸ ನೋಡಿ. ಕನ್ನಡದಲ್ಲಿ ನಾವು ಇದೀನಿ, ಇದೀಯಾ, ಇದೀವಿ ಇದೆಲ್ಲ ಜಾಸ್ತಿ ಯೂಸ್ ಮಾಡಲ್ಲ, ಅವಶ್ಯಕತೆ ಇದ್ದರೆ ಮಾತ್ರ. ಇಂಗ್ಲೀಷಲ್ಲಿ I am a teacher, ನಾನೊಬ್ಬ ಟೀಚರ್. I am teaching, ನಾನು ಪಾಠ ಮಾಡ್ತಾ ಇದ್ದೀನಿ. I am happy, ನಾನು ಸಂತೋಷವಾಗಿದ್ದೀನಿ. ಓಕೆ, ಅದೇ ಥರ ಯು ಬಂದಾಗ you are, you ಬಂದಾಗ ನಾವು ಏನು ಯೂಸ್ ಮಾಡ್ತೀವಿ? ಕಾಂಜುಗೇಷನ್. ಸೊ ಅದು ಜೋಡಿ ಪದಗಳು, ಎಲ್ಲ ಟೈಮಲ್ಲಲ್ಲ, ಎಲ್ಲೆಲ್ಲಿ ಯೂಸ್ ಮಾಡ್ಬೇಕು ಅಲ್ಲಿ ಮಾತ್ರ. ಯು ಐಗೆ ನಾವು ಆ್ಯಮ್ ಯೂಸ್ ಮಾಡ್ತೀವಿ, ಯುಗೆ ಆರ್ ಯೂಸ್ ಮಾಡ್ತೀವಿ. Okay, so you are, you are, you are a student, ನೀನು ಸ್ಟೂಡೆಂಟ್.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಡಿ ಮಾತ್ರ ಗೊತ್ತು ಅಥವಾ ಎ ಬಿ ಸಿ ಡಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಡಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸನ್ನು ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
You are studying, ನೀನು ಓದ್ತಾ ಇದೀಯಾ. You are happy, ನೀನು ಖುಷಿಯಾಗಿದೆಯಾ. ವಿ ಆರ್, ನಾವು ವಿ. ಈಗ I you we they ಅಂದರೆ ಏನು ಅಂತ ಗೊತ್ತಾಯ್ತಲ್ವಾ? ಐ ಅಂದ್ರೇನು, ಯು ಅಂದ್ರೇನು, ವಿ ಅಂದ್ರೇನು, ದೇ ಅದೆಲ್ಲ ಸ್ಪಷ್ಟವಾಗಿ ಬರುತ್ತೆ ತಾನೇ? ಓಕೆ, ಸೊ ಅದು ಬಂದರೆ ಅದರ ನೆಕ್ಸ್ಟು ನಾವು ಫಸ್ಟ್ ಏನು ಕಲ್ತಿದ್ದು? I, you, we, they, he, she, it. Okay, so ಈಗ ಇದಕ್ಕೆ ನಾವು ಏನು ಕಾಂಜುಗೇಷನ್ ಅಂದರೆ ಇದ್ರ ಜೊತೆಗೆ ಸಾಮಾನ್ಯವಾಗಿ ಬರುವ ಪದ, ಸೆಂಟೆನ್ಸ್ ಮಾಡಬೇಕಾದ್ರೆ ಸಾಮಾನ್ಯವಾಗಿ ಬರುವ ಪದನ ನಾವು ಐಗೆ ನಾವು ಆ್ಯಮ್, ಯುಗೆ ಆರ್, ವಿಗೆ ವಿಗೆ ಆರ್, ದೇಗೆ ಆರ್.
Okay, right?
Yes sir.
ಹಾಂ, ಸೊ ಈಗ ನಾನು ಕನ್ನಡದಲ್ಲಿ ಹೇಳ್ತೀನಿ, ಅದನ್ನು ಇಂಗ್ಲೀಷಲ್ಲಿ ಹೇಳಿ. ಆ ನಾನು ಒಬ್ಬ ಟೀಚರ್, ಇದನ್ನು ಇಂಗ್ಲೀಷಲ್ಲಿ ಹೇಗೆ ಹೇಳೋದು?
Okay sir. I am teacher.
ಹಾಂ, ಇಲ್ಲಿ ನೋಡಿಕೊಂಡೇ ಹೇಳಿ.
I am a teacher.
I am a teacher. ನಾನು ಪಾಠ ಮಾಡ್ತಾ ಇದ್ದೀನಿ, ಇದು I am teaching.
I am teaching.
ನಾನು ಸಂತೋಷವಾಗಿದ್ದೀನಿ,
I am happy.
I am happy. ಈ ಆ್ಯಮ್ ಈ ಮೂರು ಸೆಂಟೆನ್ಸಿಗೆ ಮಾತ್ರ ಬರುತ್ತಾ? ಇಲ್ಲ, ಬೇರೆ ಬೇರೆ ಸೆಂಟೆನ್ಸ್ಗೂ ಬರುತ್ತೆ, ಬೇರೆ ಬೇರೆ ಕಡೆಯೂ ಬರುತ್ತೆ. ಅದಾದಮೇಲೆ ನೋಡೋಣ. ನೀನು ಒಬ್ಬ ವಿದ್ಯಾರ್ಥಿ.
You are a student.
ಹಾಂ, you are a student. ನೀನು ಓದುತ್ತಾ ಇದೀಯಾ?
You are studying.
You are studying. ನೀನು ಸಂತೋಷವಾಗಿ ಇದೀಯಾ?
You are happy.
You are happy. ನಾವು ಆಟಗಾರರು ಇದ್ದೀವಿ.
We are player.
ನಾವು ಸಂತೋಷವಾಗಿದ್ದೀವಿ.
We are happy.
ಅವರು ಮಕ್ಕಳು ಇದ್ದಾರೆ.
We are playing. We ಹಾಂ
They are children. ಅವರು ಆಟವಾಡ, ಇದು ಸ್ವಲ್ಪ ಇದು ಇಲ್ಲಿಗೆ ಬರಬೇಕು. ಓಕೆ, ಹಾಂ
ಹಾಂ ಸರಿ ಸರಿ. They are children.
ಹಾಂ ಅವರು ಸಂತೋಷವಾಗಿದ್ದಾರೆ.
They are happy.
They are happy. Okay, ಈಗ ಗೊತ್ತಾಯ್ತಲ್ಲ, ಐಗೆ ನಾವು ಆ್ಯಮ್ ಹಾಕ್ತೀವಿ, ಯುಗೆ ಆರ್ ಹಾಕ್ತೀವಿ, ವಿಗೆ ಆರ್ ಹಾಕ್ತೀವಿ, ದೇಗೂ ಆರ್ ಹಾಕ್ತೀವಿ. ಇನ್ನು ಏನೇನು ಚೇಂಜಸ್ ಆಗುತ್ತೆ ನೋಡೋಣ ನೆಕ್ಸ್ಟ್. ಹಾಂ, ಸೊ ಇದು
I ಬರೀತಲ್ಲ ಸರ್, ಆ್ಯಮ್ ಅಂತ ಒಂದು ಐ ಇತ್ತಲ್ಲ ಅಷ್ಟೇ ಬರುತ್ತಲ್ಲ ಸರ್?
ಹಾಂ ಸೊ ಐಗೆ ನಾವು ಆ್ಯಮ್ ಹಾಕ್ತೀವಿ. ಐ ಜೊತೆಗೆ ಬೇರೆ I am ಹಾಕ್ದೇನೂ ಸೆಂಟೆನ್ಸ್ ಇದೆ.
ಹಾಂ,
ಇಲ್ಲಿ ನಾವು ಐಗೆ ಆ್ಯಮ್ ಆರ್ ಹಾಕೋದಾದರೆ ಆ್ಯಮೇ ಹಾಕಬೇಕು. ಸೊ ಇಲ್ಲಾಂದರೆ ಐ ಆದಮೇಲೆ ಬೇರೆ ವರ್ಡ್ಸ್ ಬಂದು ಸೆಂಟೆನ್ಸ್ ಮಾಡ್ಬೋದು, ಆ್ಯಮ್ ಹಾಕೇ ಮಾಡಬೇಕು ಅಂತಿಲ್ಲ. ಓಕೆ, ಉದಾಹರಣೆಗೆ I speak English, I eat apples, I go to school, ಇಲ್ಲೆಲ್ಲ ನಾವು ಡೈರೆಕ್ಟು ವರ್ಬ್ಸನ್ನು ಯೂಸ್ ಮಾಡ್ತಾ ಇದ್ದೀವಿ. ಓಕೆ, ಬಟ್ ಆ್ಯಮ್ ಆರ್ ಹಾಕೋ ಕಡೆ ನಾವು ಆ್ಯಮೇ ಹಾಕಬೇಕಾಗುತ್ತೆ, ಆರ್ ಹಾಕೋಗಿಲ್ಲ, I R ಬರಲ್ಲ. ಓಕೆ, ಸೊ ಈಗೇನು ಇದ್ರದ್ದು ಮೀನಿಂಗು ಒಂದೊಂದೇ ನೋಡೋಣ ನೋಡಿ. ಐ ಅಂದರೆ ನಾನು, ಸ್ಪಷ್ಟವಾಗಿ ನಾನು ಕ್ಲಿಯರಾಗಿ ಒಂದೊಂದೇ ಹೇಳ್ತಾ ಇದ್ದೀನಿ ನಿಮಗೆ. ಐ ಅಂದರೆ ಏನು? ಐ ಅಂದರೆ ನಾನು, ಆ್ಯಮ್ ಅಂದರೆ ಏನು? ಇದ್ದೀನಿ ಅಂತ ಅರ್ಥ.
ಇದ್ದೀನಿ.
ಐ ಅಂದರೆ ನಾನು, ಆ್ಯಮ್ ಅಂದರೆ ಇದ್ದೀನಿ. ಇದ್ದೀನಿ, ನಾನೊಬ್ಬ ಸ್ಟೂಡೆಂಟ್, ನಾನು ಟೀಚರ್ ಇದ್ದೀನಿ, ನಾನು ಪಾಠ ಮಾಡ್ತಾ ಇದ್ದೀನಿ, ನಾನು ಖುಷಿಯಾಗಿದ್ದೀನಿ, ಇನ್ನು ಬೇರೆ ಇದ್ದೀನಿ ಇದ್ದೀನಿ ಬರುತ್ತೆ. ಯು ಅಂದರೆ ನೀನು, ನೀನು ಅಥವಾ ನೀವು. ಯುಗೆ ನಾವು ಆರೇ ಹಾಕಬೇಕು. ನೀನು ಇದೀಯಾ, ಏನಿದೀಯಾ? ನೀನು ಸ್ಟೂಡೆಂಟ್ ಇದೀಯಾ, ನೀನೊಬ್ಬ ಸ್ಟೂಡೆಂಟ್ ಇದೀಯಾ.
ನೀನು ಇದೀಯಾ, ಏನಿದೆಯಾ? ಓದ್ತಾ ಇದೀಯಾ, ನೀನು ಓದ್ತಾ ಇದೀಯಾ. ನೀನು ಇದೀಯಾ, ಏನಿದೀಯಾ? ಖುಷಿಯಾಗಿದೀಯಾ, ಹ್ಯಾಪಿ.
Happy.
ನೀ ನಾವು, ನಾವು ಬಂದಾಗ ನಾವು ಇದೀವಿ. ಇಲ್ಲಿ ನೋಡು, ನೋಡಿ ಇಲ್ಲಿ ಇದೀಯಾ ಮತ್ತು ಇದೀವಿ ಎರಡು ಒಂದೇನೆ ಇಂಗ್ಲೀಷಲ್ಲಿ, ಆರ್ ಯೂಸ್ ಮಾಡಬೇಕು. ನಾವು ವಿ ಇದೀವಿ ಆರ್ ಪ್ಲೇಯರ್ಸ್, ಆಟಗಾರರು, ನಾವು ಆಟಗಾರರಿದ್ದೀವಿ. ನಾವು we are ಇದೀವಿ ಹ್ಯಾಪಿ, ಖುಷಿಯಾಗಿ, ನಾವು ಖುಷಿಯಾಗಿದ್ದೀವಿ. ನಾವು ಇದೀವಿ ಆಟವಾಡುತ್ತಾ, ನಾವು ಆಟ ಆಡ್ತಾ ಇದ್ದೀವಿ. Okay, so we are playing. ಅದೇ ಥರ ಅವರು ದೇ ಇದ್ದಾರೆ ಆರ್ ಚಿಲ್ಡ್ರನ್ ಮಕ್ಕಳು, ಅವರು ಮಕ್ಕಳಿದ್ದಾರೆ. ಅವರು ಇದ್ದಾರೆ ಆಟವಾಡುತ್ತಾ, they are playing. Okay, next ಇನ್ನು ಈಗ ಇಲ್ಲಿ ನಾವು ಎರಡೇ ತೊಗೊಂಡಿರೋದು ಕಾಂಜುಗೇಷನ್, ಇದು to be verb, to be verb ಅಂತ ಹೇಳಿದ್ವಿ. ಇದಕ್ಕೆ am am am, are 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 ಎಲ್ಲದಕ್ಕೂ ಆರ್ ಬರುತ್ತೆ. ಈಗ ನೆಕ್ಸ್ಟ್ ಇಲ್ಲಿ ನೋಡಿ, ಇಲ್ಲೇನಿದೆ? ಅವನು ಅವನು ಅಂತಿದೆ. ಓಕೆ, ಏನಂತಿದೆ? ಅವನು. ಅವನು ವಿದ್ಯಾರ್ಥಿ ಇದ್ದಾನೆ. ಇಲ್ಲಿ ಒಬ್ಬ, ಒಬ್ಬ ಅನ್ನೋದು ಇಲ್ಲಿ ಎ. ಅವನೊಬ್ಬ ವಿದ್ಯಾರ್ಥಿ ಇದ್ದಾನೆ, ಅವನೊಬ್ಬ ವಿದ್ಯಾರ್ಥಿ ಇದ್ದಾನೆ, ಅವನು ಓದ್ತಿದ್ದಾನೆ. ಹಾಂ, ಸೊ ನಾನು ಕನ್ನಡದಲ್ಲಿ ಹೇಳ್ತೀನಿ ನೋಡಿ. ಹಿ ಅಂತ ಬಂದಾಗ ಈಸ್ ಬರುತ್ತೆ ಎಲ್ಲ, ಶಿ ಅಂತ ಬಂದಾಗಲೂ ಈಸ್ ಬರುತ್ತೆ, ಇಟ್ ಅಂತ ಬಂದಾಗ ಈಸ್ ಬರುತ್ತೆ. ಓಕೆ, ಈಗ ನಾನು ಕನ್ನಡದಲ್ಲಿ ಹೇಳ್ತೀನಿ, ನೀವು ನೀವು ಈಗ ಏನು ಮಾಡಬೇಕು? ಇಂಗ್ಲೀಷಲ್ಲಿ ಹೇಳಬೇಕು. ಓಕೆ, ಅವನೊಬ್ಬ ವಿದ್ಯಾರ್ಥಿ,
He is a student.
ಅವನು ಓದ್ತಿದ್ದಾನೆ.
He is a studying.
He is A ಇಲ್ಲ, he is studying. Okay, ಅವನು ಸಂತೋಷವಾಗಿದ್ದಾನೆ.
Okay. He is happy.
ಅವಳೊಬ್ಬ ವಿದ್ಯಾರ್ಥಿನಿ.
She is student. She is a student.
ಹಾಂ, ಅವಳು ಬರೆಯುತ್ತಿದ್ದಾಳೆ.
She is uh, writing. Writing.
ಅವಳು ಸಂತೋಷವಾಗಿದ್ದಾಳೆ.
She is happy.
ಅದು ಒಂದು ಚೆಂಡು.
It is a ball.
ಅದು ಒಂದು ಚೆಂಡಾಗ್ಬೋದು, ಇದು ಒಂದು ಚೆಂಡು ಆಗ್ಬೋದು. ಇಟ್ ಅಂತ this that ಎರಡು ಆಗುತ್ತೆ. ಇದು ಒಂದು ಬೆಕ್ಕು.
This is a cat.
ಅದು ಒಂದು ನಾಯಿ.
That is a dog.
That is a dog ಅಲ್ವಾ? ಅವು ಪೆನ್ಸಿಲ್ಗಳು.
These are Books. Uh, these are pens.
ಹಾಂ, ಇವು ಪುಸ್ತಕಗಳು.
These are a book.
These are books. These are a books ಅಲ್ಲ, these are books. ಅವು ಪೆನ್ಸಿಲ್ಗಳು. Those
These are pencils.
those those are pencils.
ಹಾಂ, those, ಅವು ಹೌದು.
ಹಾಂ, ಅವು ಅಂತ ಬಂದಾಗ ದೋಸ್ ಅಂತ ಹೇಳಬೇಕು. ಅವು ಪೆನ್ಸಿಲ್ಗಳು, those are pen. So ಇದು ನಿಮಗೆ ಬೇಸಿಕ್ಕಾಗಿ ಇಂಗ್ಲೀಷನ್ನು ಸ್ಟಾರ್ಟ್ ಮಾಡೋಕ್ಕೆ, ಇಂಗ್ಲೀಷ್ ನೀವು ಮಾತಾಡಲಿಕ್ಕೆ ಮಾತಾಡಲಿಕ್ಕೆ ನಾವು ಮಾತಾಡಬೇಕಾದ್ರೆ ನಮಗೆ ಸೆಂಟೆನ್ಸ್ ಮಾಡ್ಲಿಕ್ಕೆ ಬರಬೇಕು. ಸೆಂಟೆನ್ಸ್ ಮಾಡಲಿಕ್ಕೆ ಬರಬೇಕು ಅಂದರೆ ಇವೆಲ್ಲ ನಿಮಗೆ ಗೊತ್ತಿರಬೇಕು. ಓಕೆ, ಸಿಂಪಲಾಗಿ ಸೆಂಟೆನ್ಸ್ ಮಾಡಲಿಕ್ಕೆ ಇವೆಲ್ಲದೂ ಉಪಯೋಗ ಆಗುತ್ತೆ. ಇದಕ್ಕೂ ಮುಂಚೆ ನಾನು ಕೊಟ್ಟಿರುವಂಥದ್ದು ಫ್ರೇಸಸ್. ಡೈಲಿ ನಾವು ಏನು ಮಾತಾಡ್ತೀವಿ, ಡೈಲಿ ನಮಗೆ ಏನು ಮಾತಾಡ್ಲಿಕ್ಕೆ ಬೇಕು ಅದೆಲ್ಲ ಫ್ರೇಸಸ್ ನಾನು ಇನ್ನೂರಕ್ಕೂ ಮೇಲೆ ನಾನು ನಿಮಗೆ ಫ್ರೇಸಸ್ ಕೊಟ್ಟಿದ್ದೀನಿ. ಅದನ್ನು ಡೈಲಿ ಪ್ರಾಕ್ಟೀಸ್ ಮಾಡಿದ್ರೆ, ಅದ್ರ ಜೊತೆಗೆ ಈ ಥರದ ವಿಷಯಗಳು ತಿಳ್ಕೊತಾ ಹೋದರೆ, ಆಮೇಲೆ ಅದನ್ನು ಪ್ರಾಕ್ಟೀಸ್ ಮಾಡ್ತಾ ಹೋದರೆ ನಿಮಗೆ ಈಸಿಯಾಗಿ ಇಂಗ್ಲೀಷ್ ಮಾತಾಡ್ಬೋದು. ಓಕೆ, ನೆಕ್ಸ್ಟು ಈಗ ಇದನ್ನು ನಾನು ಎಕ್ಸ್ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ ನೋಡಿ. ಹಿ ಅಂದರೆ ಅವನು, ಇಸ್ ಅಂದರೆ ಇದಾನೆ, ಅ ಸ್ಟೂಡೆಂಟ್. ನೋಡಿ, ಅವನು ಒಬ್ಬ, ಎ ಬಂದರೆ ಒಬ್ಬ, ಒಬ್ಬ ವಿದ್ಯಾರ್ಥಿ ಇದ್ದಾನೆ. ಸೊ is ಅಂದರೆ ಏನಾಯ್ತು ಇಲ್ಲಿ? ಇದಾನೆ, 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 ಇದಾನ್, ಇದಾಳೆ. ಶಿ ಬಂದಾಗ ಇದಾಳೆ, she is ಅವಳು ಇದ್ದಾಳೆ. ಓಕೆ, it ಅಂದರೆ ಅದು ಇದೆ. ಸೊ ಈಗ ಇಸ್ ಯಾವ್ದ್ಯಾವ್ದಕ್ಕೆ ಬರುತ್ತೆ? He, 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 she, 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 it, this, that. ಆಮೇಲೆ ದೀಸ್ಗೆ ನೋಡಿ, ದೀಸ್ಗೆ ಏನಿದ್ರೆ ದೀಸ್ ಅಂದರೆ ಅವು, ದೋಸ್ ಅಂದರೆ ಅವು, ಆರ್, ಆರ್. ಓಕೆ, ದೋಸ್ಗೆ ಆರ್ ಬರಬೇಕು.
ಎಸ್ ಸರ್. ಜಾಸ್ತಿ ಜಾಸ್ತಿ ಇದ್ದರೆ ಆರ್ ಅಂತ.
ಹೌದು, ಒಂದಕ್ಕಿಂತ ಜಾಸ್ತಿ ಇದ್ದರೆ ಆರ್ ಅಂತ ಬರುತ್ತೆ. ಎಕ್ಸೆಪ್ಟ್ you. You ಅನ್ನೋದು ನೀನು ಸಿಂಗ್ಯುಲರ್, ನೀನು ಒಬ್ಬ ಅಂತ ಇದ್ದಾಗಲೂ ಆರ್ ಅಂತಲೇ ಬರೋದು. ಒಂದಕ್ಕಿಂತ ಜಾಸ್ತಿ ಇದ್ದರೆ ಆರ್ ಅಂತಲೇ ಬರುತ್ತೆ, except you. Okay, you are, ನೀನು ಒಬ್ಬ ಇದ್ ಒಬ್ಬ ಇದ್ರೂ ನಿಮಗೆ ಆರ್ ಅಂತಲೇ ಹೇಳೋದು, ನೀವು ಮೂರು ಜನ ಇದ್ರೂ ಆರ್ ಅಂತಲೇ ಹೇಳೋದು. ಓಕೆ, ನಾವು ಸೊ ಇದ್ರ ಮೇಲೆ ಡಿಪೆಂಡ್ ಆಗಿ ನಾವು ಪ್ರಶ್ನೆಗಳು ಮಾಡೋದು. ಇದು ಕರೆಕ್ಟಾಗಿ ನಮಗೆ ಗೊತ್ತಿದ್ದರೆ ಇದರಲ್ಲೇ ಪ್ರಶ್ನೆ ಮಾಡೋದು. ಓಕೆ, ಈಗ ಉದಾಹರಣೆಗೆ ಈ ಇಸ್ ಇದನ್ನು ಈ ಕಡೆ ಹಾಕಿದ್ರೆ ಪ್ರಶ್ನೆ ಆಗುತ್ತೆ. ಅವನು ವಿದ್ಯಾರ್ಥಿ ಇದ್ದಾನಾ? ಅವನು ವಿದ್ಯಾರ್ಥಿನಾ? Is he a student? Is he a student? ಅವನು ವಿದ್ಯಾರ್ಥಿ ಇದ್ದಾನಾ? ಓಕೆ, ಇದನ್ನು ಈ ಕಡೆ ಹಾಕಿದ್ರೆ ಪ್ರಶ್ನೆ ಆಗಿಬಿಡುತ್ತೆ. ಓಕೆ, ಫಸ್ಟು ನಮಗೆ ಕರೆಕ್ಟಾಗಿ ಇದೇ ಫಾರ್ಮೆಟಲ್ಲಿ ಇದು ಸಬ್ಜೆಕ್ಟ್, ಇದು ವರ್ಬ್, ಇದು ಆಬ್ಜೆಕ್ಟ್, ಈ ಕಡೆ ಇರೋದು ಆಬ್ಜೆಕ್ಟ್, ಅದು ಕರೆಕ್ಟಾಗಿ ಗೊತ್ತಿರಬೇಕು. ಅದನ್ನು ನಿನ್ನೆ ನಾನು ಹೇಳ್ಕೊಟ್ನಲ್ಲ ಅದೇನೆ. ಓಕೆ, ಸೊ ನಾವು ಈಗ ನೋಡಿ ನೆಗೆಟಿವ್. ನೆಗೆಟಿವ್ ಅಂದರೆ ನಾವು ಏನೇ ನಮಗೆ ಸೆಂಟೆನ್ಸ್ ನಮ್ಮ ಕಣ್ಣೆದುರಿಗೆ ಸಿಕ್ಕಿದ್ರು, ಏನೇ ನಮ್ಗೆ ಕಂಡ್ರೂ ಅದಕ್ಕೆ ನೆಗೆಟಿವ್, ಪಾಸಿಟಿವ್ ಮತ್ತು ನೆಗೆಟಿವ್ ಇದ್ದೇ ಇರುತ್ತೆ ಅಲ್ವಾ? ಈಗ ನಾನು ಒಬ್ಬ ರೈತ, ನಾನೊಬ್ಬ ರೈತ ಅಲ್ಲ, ನಾನು ರೈತ ಅಲ್ಲ, ನಾನು ಟೀಚರು, ನಾನು ಡಾಕ್ಟ್ರು, ನಾನೊಬ್ಬ ಡಾಕ್ಟ್ರು, ನಾನೊಬ್ಬ ಡಾಕ್ಟ್ರ್ ಅಲ್ಲ, ನಾನು ಇಂಜಿನಿಯರು ಅಲ್ಲ, ಇಲ್ಲ ಅಂತ ಯೂಸ್ ಮಾಡ್ತೀವಿ, ರೈಟ್? ಓಕೆ, ಸೊ ಈಗ ನೋಡಿ ಅದೇ ಥರ I am not, I am not use ಮಾಡ್ತೀವಿ. I am not a teacher, ನಾನೊಬ್ಬ ಟೀಚರ್ ಅಲ್ಲ.
ಈ ಅಲ್ಲ ಯೂಸ್ ಮಾಡಿದಾಗ, ಅಲ್ಲ ಅಥವಾ ಇಲ್ಲ ಯೂಸ್ ಮಾಡಿದಾಗ ನಾವು not use ಮಾಡ್ತೀವಿ. ಇಂಗ್ಲೀಷಲ್ಲಿ ಅಲ್ಲ ಇಲ್ಲ ಅನ್ನೋದಕ್ಕೆ ನಾಟ್ ಒಂದೇ ಇರೋದು. ಓಕೆ, ನೋ ಮತ್ತು ನಾಟ್ ಅಂತ ಹೇಳ್ತೀವಿ. ಅಲ್ಲ ಕೆಲವು ಸಲ ನೋ ಅಂತ ಹೇಳ್ಬೋದು, ನಾಟನ್ನು ತುಂಬ ಕಡೆ ಯೂಸ್ ಮಾಡ್ತೀವಿ. ನಾನೊಬ್ಬ ಟೀಚರ್ ಅಲ್ಲ, I am not a teacher, I am a farmer. Okay, ನಾನು ಪಾಠ ಮಾಡ್ತಾ ಇಲ್ಲ, I am not teaching, I am watching T V. Okay, so ನಾನು ಇದನ್ನು ಇಂಗ್ಲೀಷಲ್ಲಿ ಹೇಳೋ ಕನ್ನಡದಲ್ಲಿ ಹೇಳ್ತಾ ಹೋಗ್ತೀನಿ, ನೀವು ಹಾಗೆ ಇಂಗ್ಲೀಷಲ್ಲಿ ಹೇಳ್ತಾ ಹೋಗ್ರಿ. ನಾನು ಒಬ್ಬ ಟೀಚರ್ ಅಲ್ಲ,
I am not a teacher.
I am not a teacher. ನಾನು ಪಾಠ ಮಾಡ್ತಾ ಇಲ್ಲ,
I am not teaching.
I am not teaching. ನಾನು ಸಂತೋಷವಾಗಿಲ್ಲ,
I am not happy.
I am not happy. ನಾನು ನೀನು ಒಬ್ಬ ವಿದ್ಯಾರ್ಥಿ ಅಲ್ಲ.
You are not a student.
ಹಾಂ, ನೀನು ನನಗೆ ಸ್ಟೂಡೆಂಟ್ ಅಂತ ಹೇಳಿದ್ಯಾ, ಬಟ್ ನೀನು ಸ್ಟೂಡೆಂಟ್ ಅಲ್ಲ, you are not a student. Okay, ನೀನು ಸಂತೋಷವಾಗಿಲ್ಲ.
You are not uh, happy.
ಹಾಂ, ಸೊ ಆಮೇಲೆ ಇಲ್ಲಿ ನೋಡಿಲ್ಲಿ ನಮಗೆ ಆರ್ not ಅಂತ ಏನಿದೆ, ಆರ್ not, R ಮತ್ತು ನಾಟನ್ನು ಕೂಡಿಸ್ಬಿಟ್ಟು ಆರೆಂಟ್ ಅಂತ ಹೇಳ್ಬೋದು. ಏನಂದರೆ aren't, aren't, you aren't or aren't, you aren't a student, aren't ಅಂತ ಹೇಳಿ. ಓಕೆ, ಹಾಗೆ ನಾವು ಆಟಗಾರರು ಅಲ್ಲ,
We uh, we are not players.
ಹಾಂ, we are not ಅನ್ನೋದನ್ನು ಆರೆಂಟ್ ಅಂತಲೂ ಹೇಳ್ಬೋದು. ನಾವು ಆಟವಾಡುತ್ತಿಲ್ಲ,
Uh, okay. We are we aren't playing.
ಹಾಂ, ನಾವು ಸಂತೋಷವಾಗಿ ಇಲ್ಲ,
You aren't happy.
we aren't happy.
We aren't happy.
ಅವರು ಮಕ್ಕಳು ಅಲ್ಲ,
They are uh, they are not children.
ಅವರು ಆಟವಾಡುತ್ತಿಲ್ಲ,
They are not uh, playing.
they are not playing. Okay, so ಇದು ಆರ್ ಆರ್ not, positive ಮತ್ತು ನೆಗೆಟಿವ್. ಓಕೆ.